ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಈಗ ಮತ್ತೊಮ್ಮೆ ನಾಮಿನೇಟ್ ಆಗಿದ್ದಾರೆ. ನಿನ್ನೆ ತಾನೇ ಸೇವ್ ಆಗಿದ್ರು, ಈಗ ಮತ್ತೆ ನಾಮಿನೇಟ್ ಆಗಿದ್ದಾರೆ. ಒಂದು ಬೇಸರದ ಸಂಗತಿ. ಅವನು ಗೆದ್ದೇ ಗೆಲ್ತಾನೆ ಅಂತ ತುಂಬ ಜನ ಕೂಡ ಇಷ್ಟಪಟ್ಟು ವೋಟ್ ಮಾಡ್ತಿದ್ದಾರೆ. ಫ್ಯಾನ್ಸ್ಗಳಂತೂ ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಇದ್ದಾರೆ. ತುಂಬ ಜನ ಸಪೋರ್ಟ್ ಮಾಡ್ತಾ ನೋಡಿಕೊಂಡು ಬೆಳೆಸುತ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮನೆ ಬಲ ಪ್ರೀತಿಯ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಇದ್ದಾರಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ವೋಟ್ಗಳನ್ನು ಕೂಡ ಮಾಡ್ತಾರಂತೆ. ಅವರು ಕೂಡ ಬಿಗ್ ಬಾಸ್ನ ನೋಡ್ತಾರಂತೆ. ಸ್ವಲ್ಪ ಸ್ವಲ್ಪ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ರು ಕೂಡ ಅವರು ಕೂಡ ಫ್ರೀಯನ್ನ ಮಾಡಿಕೊಂಡು ಪ್ರೊಮೋಸ್ಗಳನ್ನಾಗಿರ್ಬೋದು, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೋಡ್ಕೋತಾರೆ. ಸೊ ಅವರು ಕೂಡ ಹೇಳ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ ಈತ, ಮುಂದುವರೆದ್ರೆ ತುಂಬಾ ಚೆನ್ನಾಗಿ ಅವನಿಗೆ ಒಂದು ರೀತಿಯಲ್ಲಿ ಬೆಂಬಲ ಕೂಡ ಸಿಗುತ್ತೆ, ಚೆನ್ನಾಗಿ ಕೂಡ ಆಟ ಆಡ್ತೀನಿ, ಅದಕ್ಕೋಸ್ಕರ ಇದೇ ರೀತಿ ಕಂಟಿನ್ಯೂ ಮಾಡಲಿ, ಫೋಕಸ್ ಮಾಡಲಿ, ಆತ ಗೆಲ್ಲುವ ಎಲ್ಲ ಪೊಟೆನ್ಷಿಯಲ್ ಕೂಡ ಇದೆ ಎನ್ನುವಂಥ ಮಾತನ್ನ ವಿಜಯ ರಾಘವೇಂದ್ರ ಅವರು ಕೂಡ ತಿಳಿಸಿದ್ದಾರೆ. ಇದೇ ರೀತಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಒಂದು ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಖುಷಿಯ ವಿಚಾರ. ಡ್ರೋನ್ ಪ್ರತಾಪ್ಗೆ ಇವತ್ತು ಕೂಡ ಒಂದು ರೀತಿಯಲ್ಲಿ ನಾಮಿನೇಟ್ ಪಟ್ಟ ಸಿಕ್ಕಿದೆ. ಒಂದು ಬೇಸರ ಅಂತಲೇ ಹೇಳ್ಬೋದು. ಆದರೆ ಏನು ಮಾಡೋಕ್ಕಾಗಲ್ಲ, ಜನರು ವೋಟ್ಗಳನ್ನು ಮಾಡಬೇಕಾಗುತ್ತೆ, ಉಳಿಸಬೇಕಾಗುತ್ತೆ. 99 ವೋಟ್ ಒಬ್ಬರು ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಒಳ್ಳೆ ರೀತಿಯಲ್ಲಿ ಅವಕಾಶ ಇದೆ. ನೋಡೋಣ ಈ ವಾರ ಯಾವ ರೀತಿ ಸೇವ್ ಆಗ್ತಾರೆ ಅಂತ. ನಿನ್ನೆ ತಾನೇ ಸೇವ್ ಆಗಿದ್ರು, ಈಗ ಮತ್ತೊಮ್ಮೆ ನಾಮಿನೇಟ್ ಆಗಿದ್ದಾರೆ.